ನಗರದ ಸಾರ್ವಜನಿಕ ಆಸ್ಪತ್ರೆಯನ್ನ ಅತಿ ಶೀಘ್ರದಲ್ಲಿ ಜಿಲ್ಲಾ ಮಟ್ಟದ ಆಸ್ಪತ್ರೆಯಾಗಿ ಮೇಲ್ದರ್ಜೆಗೇರಿಸಲಾಗುವುದು ಹಾಗೂ ಖಾಲಿ ಇರುವ ವೈದ್ಯರನ್ನ ನೇಮಕ ಮಾಡಿಕೊಳ್ಳಲಾಗುವುದು ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಭರವಸೆ ನೀಡಿದ್ದಾರೆ. ನಗರದ ಶಾಸಕರ ಭವನಕ್ಕೆ ಭೇಟಿ ನೀಡಿ ಕಾರ್ಮಿಕರಿಗೆ ಕಿಟ್ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು.
ಬಹಳ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ
ಚಳ್ಳಕೆರೆ ಕ್ಷೇತ್ರದ ಶಾಸಕ ಟಿ ರಘುಮೂರ್ತಿ ಮೂರನೇ ಬಾರಿಗೆ ಕ್ಷೇತ್ರದ ಶಾಸಕರಾಗಿದ್ದಾರೆ. ರಾಜಕೀಯ ಬರುವುದಕ್ಕೂ ಅದೃಷ್ಟವಿರಬೇಕು.
ಅತಿ ಹೆಚ್ಚು ಅಭಿವೃದ್ಧಿ ಮಾಡ್ತಕ್ಕಂಥ ಶಾಸಕರಲ್ಲಿ ಒಬ್ಬರಾಗಿರ್ತಕ್ಕಂಥವ್ರು ನಮ್ಮ ರಘುಮೂರ್ತಿ ತಮ್ಮೆಲ್ಲರ ದಂಪತಿಗಳ ನಮ್ಮ ಜನರಿಗೆ ಕಾರ್ಮಿಕ ಇಲಾಖೆ ಮತ್ತು ಅಲೆಮಾರಿ ಅಭಿವೃದ್ಧಿ ಇಲಾಖೆ ನಿಗಮದಿಂದ ಕೊಡ್ತಕ್ಕಂಥದ್ದನ್ನ ಇವತ್ತು ಅವರು ಮಾಡ್ತಾ ಇದ್ದಾರೆ.
ಕ್ಷೇತ್ರದ ಸಮಗ್ರ ಅಭಿವೃದ್ಧಿಪಡಿಸುವ ಮೂಲಕ ಹ್ಯಾಟ್ರಿಕ್ ಗೆಲುವು ಸಾಧಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಚಳ್ಳಕೆರೆಗೆ ಉಪವಿಭಾಗಾಧಿಕಾರಿಗಳ ಕಚೇರಿ ಬರುವ ನಿರೀಕ್ಷೆ ಇದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಶಿವಣ್ಣ, ತಾಜ್ಪೀರ್, ಪ್ರಭುದೇವ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ರವಿಕುಮಾರ್, ಬಾಬುರೆಡ್ಡಿ ಇತರರು ಹಾಜರಿದ್ದರು.
ಅನೇಕ ಜನ ಏನು ಕಟ್ಟಡ ಕಾರ್ಮಿಕರ ಒಂದು ಅಡಿಯಲ್ಲಿ ಬರ್ತಕ್ಕಂಥ ಅನುದಾನದ ಮೇಸನ್ರಿ ಇರ್ಬೋದು, ಎಲೆಕ್ಟ್ರಿಷಿಯನ್ಗಳಿರ್ಬೋದು, ವೆಲ್ಡರ್ಗಳಿರ್ಬೋದು, ಕಾರ್ಪೆಂಟರು, ಪೇಂಟರು, ಪ್ಲಂಬರ್ಗಳು ಮತ್ತು ಅವ್ರಿಗೆಲ್ಲ ಈ ಕಿಟ್ಗಳನ್ನು, ಸುರಕ್ಷಣಾ ಕಿಟ್ಗಳನ್ನು, ಸುರಕ್ಷತಾ ಕಿಟ್ಗಳನ್ನು ನೀಡ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಇವತ್ತು ಕರೆಸಿ ನಿಮ್ಮ ಜೊತೆಯಲ್ಲಿ ಭಾಗವಹಿಸುವ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ತಾಜ್ ಪೀರ್ ಕೂಡ ಉಪಸ್ಥಿತರಿದ್ದಾರೆ. ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು ನಮ್ಮ ಶಿವ ಶಿವಣ್ಣ ಅವರು, ಆಮೇಲೆ ನಮ್ಮೆಲ್ಲ ಪಕ್ಷದ ಎಲ್ಲ ಮುಖಂಡರುಗಳೆಲ್ಲರೂ ಕೂಡ ಉಪಸ್ಥಿತರಿದ್ದಾರೆ ಮತ್ತು ಎಲ್ಲ ಧನ್ಯವಾದಗಳನ್ನು ಈ ಸಂದರ್ಭ ಅರ್ಪಿಸ್ತಾ ಇದ್ದೀನಿ. ಇವತ್ತು ಇಲ್ಲಿ ನಾನು ಮೊಳಕಾಲ್ಮೂರಿಗೆ ಭೇಟಿ ಕೊಡ್ತಕ್ಕಂಥ ಸ್ವಲ್ಪ ನಾನು ಬೇಗನೆ ಬಂದೆ, ಯಾಕಂತ ಹೇಳಿದ್ರೆ ನಾನು ಬೆಂಗಳೂರಿನಲ್ಲೂ ಕೂಡ ಬೇರೆ ಕೆಲಸಗಳಿರೋದ್ರಿಂದ ನಾನು ಮೊಳಕಾಲ್ಮೂರಿಗೆ ಎಂಟು ಮುಕ್ಕಾಲಿಗೆ ಮುಟ್ಟಿದ್ದೆ. ಎಂಟು ಮುಕ್ಕಾಲು ಮುಟ್ಟಿ ಎಲ್ಲ ಅಲ್ಲಿ ವೀಕ್ಷಣೆ ಎಲ್ಲ ಮಾಡಿ ಅಲ್ಲಿಯ ಒಂದು ಹೊಸದಾಗಿ ತಾಲೂಕಾ ಒಂದು ಇನ್ನೂರು ಬೆಡ್ಡಿನ ಆಸ್ಪತ್ರೆ ನಿರ್ಮಾಣ ವಿಚಾರದಲ್ಲಿ ಸ್ವಲ್ಪ ಗೊಂದಲಗಳಿತ್ತು. ಅದನ್ನು ಪ ಸ್ಥಳ ಪರಿಶೀಲನೆ ಮತ್ತು ಇರುವಂಥ ಆಸ್ಪತ್ರೆ ಎಲ್ಲ ಪರಿಶೀಲನೆ ಮಾಡಿ ಹೋಗಬೇಕಾದ ಸಂದರ್ಭದಲ್ಲಿ ಬೆಳಗ್ಗೆ ನಮ್ಮ ರಘುಮೂರ್ತಿಯವ್ರಿಗೇನು ನಮ್ಮ ಪ್ರೋಗ್ರಾಮ್ ಗೊತ್ತಾಗೋಗಿದೆ. ಗೊತ್ತಾಗ್ಬಿಟ್ಟು ನಮ್ಮನ್ನು ಇಲ್ಲಿ ಹಿಡಿದಾಕೊಂಡು ಕೂರಿಸ್ಕೊಂಡಿದ್ದಾರೆ. ಮತ್ತು ಇವತ್ತಿಲ್ಲಿ ನಿಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೂ ಕೂಡ ನನಗೂ ಅವಕಾಶ ಮಾಡಿಕೊಟ್ರು. ನಾನು ರಘುಮೂರ್ತಿಯವರ ಒಂದು ಬಹಳ ಆತ್ಮೀಯತೆ ನನಗೂ ಅವ್ರಿಗೂ ಇರುವಂಥದ್ದು ಮತ್ತು ಅವರು ರಾಜಕಾರಣಕ್ಕೆ ಬ ಬಂದಂಥ ಕಾಲದಿಂದ ನಾನು ಅವ್ರನ್ನ ಗಮನಿಸಿದ್ದೇನೆ. ಬಹಳ ಒಂದು ಅತ್ಯಂತ ಒಂದು ಅಭಿವೃದ್ಧಿ ಮಾಡುವಂಥದ್ದು ಒಂದೇ ಒಂದೇ ಅಲ್ಲ, ಮತ್ತು ಅವರ ಒಂದು ನಡೆ ನುಡಿ ಅಷ್ಟೇ ಬಹಳ ಒಂದು ಸ್ಪಷ್ಟವಾಗಿ ಪಾರದರ್ಶಕವಾಗಿ ಹೆಜ್ಜೆ ಇಡ್ತಕ್ಕಂಥ ಒಬ್ಬ ವ್ಯಕ್ತಿ ಅಂತ ಹೇಳ್ಬೋದು. ಯಾವುದೇ ರೀತಿಯ ಒಂದು ಅದರಲ್ಲಿ ಗೊಂದಲಗಳಿರೋದಿಲ್ಲ ಮತ್ತು ಬಹಳ ಸ್ಪಷ್ಟತೆ ಇರುವಂಥ ಒಬ್ಬ ಮುಖಂಡ, ರಾಜಕೀಯ ಮುಖಂಡ. ಅದರಿಂದ ಇಂಥವರು ಅಷ್ಟು ಹೆಚ್ಚು ಸಂಖ್ಯೆಯಲ್ಲಿ ಇಲ್ಲ. ಆದ್ದರಿಂದ ಅವರು ಖಂಡಿತ ಅವರಿಗೆ ಅವರಿಗಾಗಲೇ ಇದು ಮೂರನೇ ಅವಧಿಗೆ ಅವರು ಹ್ಯಾಟ್ರಿಕ್ ಹ್ಯಾಟ್ರಿಕ್ ಹೀರೋ ಅಂತಲೂ ಹೇಳ್ಬೋದು. ಮೂರನೇ ಬಾರಿಗೆ ಅವರು ಗೆದ್ದು ಇವತ್ತು ಈ ಕ್ಷೇತ್ರದಿಂದ ಒಬ್ಬ ಒಳ್ಳೆಯ ರಾಜ್ಯ ಮಟ್ಟದಲ್ಲಿ ಪ್ರತಿಯೊಬ್ಬರಲ್ಲೂ ಕೂಡ ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ, ಪಕ್ಷದ ಮುಖಂಡರುಗಳಲ್ಲೂ ಕೂಡ ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ. ಮತ್ತು ಮುಂದೆ ಅವರಿಗೆ ಒಳ್ಳೆ ಅಧಿಕಾರ ಸ್ಥಾನ ಸಿಗಬೇಕು ಅಂತ ಆಸೆ ಪಡೋದು ನಾನು ಕೂಡ ಒಬ್ಬ. ನನ್ನ ಒಂದು ಬೆಂಬಲ ಅವ್ರಿಗೆ ಯಾವಾಗಲೂ ಕೂಡ ಇರ್ತದೆ. ಅದರಿಂದ ನನ್ನ ಆಸೆ ಏನಂತ ಹೇಳಿದ್ರೆ, ಅತಿ ಶೀಘ್ರದಲ್ಲಿ ಅವ್ರಿಗೆ ಅಂತ ಒಂದು ಒಳ್ಳೆಯ ಸ್ಥಾನ ಸಿಗಬೇಕು. ಸಿಗ್ತಕ್ಕಂಥದ್ದಕ್ಕೆ ನನ್ನ ಒಂದು ಪೂರ್ತಿಯಾದಂಥ ಸಹಕಾರ ಇದ್ದೇ ಇರ್ತದೆ. ಯಾಕಂದ್ರೆ ಅಂಥವ್ರು ಇದ್ದವರು ಒಳ್ಳೆಯ ಅವಕಾಶಗಳು ಒಂದು ಹೋದಾಗ, ಒಳ್ಳೆ ಹುದ್ದೆಗಳು ಹೋದಾಗ ಅದು ಇಡೀ ಇಲಾಖೆಗೆ ಅಥವಾ ಒಂದು ವ್ಯವಸ್ಥೆಗೇನೆ ಅನುಕೂಲ, ಅಲ್ಲಿ ಜನರಿಗೂ ಅನುಕೂಲ ಆಗ್ತದೆ, ರಾಜ್ಯಕ್ಕೆ ಅನುಕೂಲ ಆಗ್ತದೆ. ಅದು ಮುಖ್ಯ. ಇವತ್ತು ನಾವು ರಾಜಕಾರಣದಲ್ಲಿ ಬಂದಿರುವಂಥದ್ದು ಏನಂತ ಹೇಳಿದ್ರೆ, ನಾವು ನಮ್ಮ ಮುಖಾಂತರ ನಾವು ಏನು ಸರ್ಕಾರ ಜನ ನಮ್ಮನ್ನ ಆಯ್ಕೆ ಮಾಡಿ ಕಳಿಸ್ತಾರೆ, ಅಂತಿಮವಾಗಿ ಅದು ವಾಪಸ್ಸು ಜನರಿಗೆ ಪ್ರಯೋಜನ ಆಗ್ಬೇಕು. ಇಲ್ಲದೆ ಹೋದ್ರೆ ಅದರಿಂದ ಏನು ನಾವೇ ಸ್ವಂತಕ್ಕೋಸ್ಕರ ನಾವು ಇದು ಬಿಟ್ರೆ ಅದೇನು ಪ್ರಯೋಜನ ಇಲ್ಲ. ನಾವು ಜನರಿಗೋಸ್ಕರ ದುಡಿಬೇಕು, ಜನರಿಗೆ ಅನುಕೂಲ ಆಗುತ್ತೆ. ಅವರ ಒಂದು ಕಾರ್ಯಕ್ಷಮತೆ ಮತ್ತು ಅವರ ಒಂದು ಏನು ಶಿಸ್ತಿನ ಒಂದು ರೀತಿಯಾಗಿ ನಿರ್ವಹಣೆ ಮಾಡ್ತಕ್ಕಂಥದ್ದು ಇದೆಲ್ಲವನ್ನು ಕೂಡ ಗಮನಿಸಿದ್ದೇನೆ. ಒಂದೊಂದ್ಸಲ ರಾಜಕೀಯದಲ್ಲಿ ಅದೃಷ್ಟನೂ ಕೂಡ ಬೇಕು. ಎಲ್ಲ ಇದ್ರೂ ಕೂಡ ಒಂದೊಂದ್ಸಲ ಏನೂ ಸಿಗೋದಿಲ್ಲ, ಏನೂ ಇಲ್ದಿದ್ದು ಕೂಡ ಎಲ್ಲ ಸಿಕ್ಬಿಡ್ತದೆ. ಅದು ಆಗ್ತದೆ ರಾಜಕೀಯದಲ್ಲಿ ಅಲ್ವಾ? ಅದಕ್ಕೆ ಸ್ವಲ್ಪ ತಾಳ್ಮೆ ಮತ್ತು ಅದೃಷ್ಟ ಖಂಡಿತ ಅದು ಸ್ವಲ್ಪ ತಾಳ್ಮೆಯಿಂದ ಇದ್ರೆ ಆ ಅದೃಷ್ಟ ಅವ್ರ ಮನೆ ಬಾಗಿಲಿಗೆ ಬರುತ್ತೆ ಅಂತಲೂ ಕೂಡ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಹೇಳಿ ಇವತ್ತು
ಆಮೇಲೆ ಸರ್, ನಮ್ಮದು ಹಾಸ್ಪಿಟಲ್, ಡಿಸ್ಟಿಕ್ ಹಾಸ್ಪಿಟಲ್ ಮಾನ್ಯತೆ ಬಗ್ಗೆ.
ಹೌದು, ಈಗ ನಾ ಈಗ ಜಿಲ್ಲಾ ಆಸ್ಪತ್ರೆ ನಾನು ಆಕ್ಚುಲಿ ಒಂದು ರೀತಿಯಾಗಿ ಈ ಇನ್ನೂರು ಬೆಡ್ಡಿನ ಆಸ್ಪತ್ರೆ ಇಲ್ಲೇ ಮಾಡಬೇಕು ಅಂತಲೇ ನಮ್ಮ ಒಂದು ಪ್ರಯತ್ನ ಎಲ್ಲ ಮಾಡ್ದು. ಆದರೆ ಅದಕ್ಕೆ ಸ್ವಲ್ಪ ತೊಡಕುಗಳಾಗಿದೆ.
ಅಲ್ಲ ಸರ್,
ಆದರೂ ಮುಂದಿನ ದಿವಸದಲ್ಲಿ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಈ ಒಂದು ಚಿತ್ರದುರ್ಗ ಜಿಲ್ಲೆಯಲ್ಲಿ ಈಗ ಜಿಲ್ಲಾ ನಮ್ಮಲ್ಲೇ ನಮ್ಮ ಜಿಲ್ಲಾ ಆಸ್ಪತ್ರೆ ಈಗ ಅದು ವೈದ್ಯಕೀಯ ಶಿಕ್ಷಣ ಇಲಾಖೆ ಮೆಡಿಕಲ್ ಕಾಲೇಜ್ ಸೇರ್ಕೊಂಡಿದೆ. ಆದ್ರಿಂದ ನನ್ನ ಪ್ರಕಾರ ನಾವೆಲ್ಲ ಚರ್ಚೆ ಮಾಡಿರೋ ಪ್ರಕಾರ ಇನ್ನೊಂದು ಜಿಲ್ಲಾ ಆಸ್ಪತ್ರೆಗಳನ್ನ ಒಂದು ಜಿಲ್ಲಾ ಮಟ್ಟದ ಆಸ್ಪತ್ರೆ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಈ ಜಿಲ್ಲೆಯಲ್ಲಿ ಸೂಕ್ತ ಸ್ಥಳ ಅಂತ ಹೇಳಿದ್ರೆ ಅದು ಚಳ್ಳಕೆರೆ ಅಂತಾನೆ ನನ್ನ ಅಭಿಪ್ರಾಯ ಕೂಡ ಅದೇ ಆಗಿತ್ತು. ಅದೇ ನಾನು ಕೂಡ ಅದನ್ನ ಹೇಗಾದ್ರೆ ಮಾಡಿ ಈ ಒಂದು ಅನುದಾನವನ್ನು ಇಲ್ಲಿಗೆ ತಗೊಂಬರೋದಕ್ಕೆ ಪ್ರಯತ್ನ ಮಾಡಿದೆ. ಆದ್ರೆ ಕೆಲವು ಕಾನೂನು ತೊಡಕುಗಳಿತ್ತು. ಆದ್ರೆ ಆ ಜಿಲ್ಲಾ ಆಸ್ಪತ್ರೆಯನ್ನ ಮುಂದಿನ ದಿವಸದಲ್ಲಿ ಚಳ್ಳಕೆರೆಗೆನೆ ಕೊಡ್ತಕ್ಕಂಥದ್ದಕ್ಕೆ ಕ್ರಮಗಳನ್ನು ತಗೊಳ್ತಕ್ಕಂಥದ್ದು ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಅದು ಮುಂದಿನ ಆಯುರ್ವೇದದಲ್ಲಿ ನೋಡೋಣ ಎಷ್ಟು ಅನುದಾನ ಕೊಡ್ತೀವಿ. ಈಗ ನೂರು ಬೆಡ್ಡಿನ ಆಸ್ಪತ್ರೆ ಇದೆ, ಇನ್ನೂ ಒಂದು ನೂರಿಂದ ನೂರೈವತ್ತು ಬೆಡ್, ಇನ್ನೂರೈವತ್ತು ಬೆಡ್ಡಿನ ಆಸ್ಪತ್ರೆ ಮಾಡಿದ್ರೆ, ಇನ್ನೊಂದು ನೂರು ನೂರ ಇಪ್ಪತ್ತು ಬೆಡ್ ಮಾಡಿದ್ರೆ, ಇನ್ನೂರೈವತ್ತು ಬೆಡ್ ಮಾಡಿದ್ರೆ ಅವಾಗ ಒಂದು ಜಿಲ್ಲಾ ಮಟ್ಟದ ಆಸ್ಪತ್ರೆ ಮಾಡೋದಕ್ಕೆ ಖಂಡಿತ ಇದು ಯೋಗ್ಯ ಆಗ್ತದೆ.
ಈಗ ನೂರ ಮೂವತ್ತಿದೆ ಸರ್.
ಜಾಗ ಇದೆಯಾ ಅದೇ ಜಾಗದಲ್ಲಿ ಅಥವಾ ವರ್ಟಿಕಲ್ ಮಾಡ್ಬೋದು.
ಸರ್, ವರ್ಟಿಕಲ್ ಅಲ್ಲಿ ಇದು ಮಾಡೋದು ಎಕ್ಸ್ಪೆನ್ಷನ್ ಇನ್ನೂ ಸ್ವಲ್ಪ ಇದೆ ಎಲ್ಲ. ಎಲ್ಲ ರೆಡಿ ಮಾಡಿದ್ದಾರೆ ಸರ್ ಎಲ್ಲ.
ಓಕೆ, ಆ ಥರ ಆಯ್ತಾಯ್ತು. ಆ ಥರ ಇದ್ದರೆ ಖಂಡಿತ ನಾನು ಮುಖ್ಯಮಂತ್ರಿ ಜೊತೆ ಮಾತಾಡಿ ಬರುವ ಆಯವ್ಯಯದಲ್ಲಿ ಅದನ್ನು ತರ್ತಕ್ಕಂಥದ್ದಕ್ಕೆ ನನ್ನ ಪ್ರಸ್ತಾವನೆ ಕೂಡ ಸಲ್ಲಿಸ್ತೀನಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಅಂತ ಹೇಳಿ, ಇವತ್ತು ಎಲ್ರಿಗೂ ಒಳ್ಳೇದಾಗಲಿ. ಇವತ್ತು ಎಲ್ಲ ವಿತರಣೆ ನಾನು ಮಾಡಿ ಒಂದು ಒಬ್ಬರಿಬ್ಬರಿಗೆ ರಘುಮೂರ್ತಿಯವರು ಒತ್ತೆ ಒತ್ತಾಯ, ಅದಕ್ಕೆ ಇಬ್ಬರು ಒಬ್ಬರಿಬ್ಬರು ಕೊಟ್ಬಿಟ್ಟು ನಾನು ಇಲ್ಲಿಂದ ನಿಮ್ಮ ನಿರ್ಗಮಿಸ್ಬೇಕು.
ಸರ್, ನಮ್ಮ ನಾಲ್ಕು ಪ್ರಶ್ನೆ.
ನಿಮ್ಮ ಸುಮ್ಮನೆ ನಮ್ಮನ್ನು ಕೂರಿಸ್ಕೊಬೇಡಿ, ಇಲ್ಲಿ ನಿಮ್ಗೆ ಬೇರೆ ಕೆಲಸಗಳಿದೆ, ಆಯಿತಾ? ಸೊ ಎಲ್ರಿಗೂ
ಸರ್, ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟ ನಾಲ್ಕು ಪ್ರಶ್ನೆ. ಈ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯರು ಟ್ರಾನ್ಸ್ಫರ್ ಆಗಿ ಸುಮಾರು ಆರು ತಿಂಗಳಾಯ್ತು, ನಾಲ್ಕು ಜನ ಬಂದಿಲ್ಲ. ಆಮೇಲೆ ಸ್ಕ್ಯಾನಿಂಗ್ ಮಿಷಿನ್ ಭಾಳ ಚಿಕ್ಕದು. ಈಗ ಖಾಸಗಿಯಲ್ಲಿ ಸಾವಿರ ರೂಪಾಯಿ, ಆಮೇಲೆ ಸರ್ಕಾರಿ ಆಸ್ಪತ್ರೆಯಲ್ಲಿ ನೂರು ರೂಪಾಯಿ. ಹಂಗಾಗಿ ಎಲ್ಲ ಖಾಸಗಿಗೆ ಹೋಗ್ತಿದ್ದಾರೆ.
ಇಲ್ಲ ಇಲ್ಲ ಪ್ರತಿಯೊಂದು ತಾಲೂಕು ಆಸ್ಪತ್ರೆಯಲ್ಲಿ ನಾವೀಗ ಬರೋ ತಿಂಗಳಲ್ಲಿ ಎಲ್ಲ ತಾಲೂಕು ಆಸ್ಪತ್ರೆಗೆ ನಮ್ಮ ತೀರ್ಮಾನ ಮೊನ್ನೆ ಕ್ಯಾಬಿನೆಟಲ್ಲಿ ಅನುಮೋದನೆ ತಗೊಂಡಿದ್ದೀನಿ.
ಹಂಗಾಗಿ
ಪ್ರತಿಯೊಂದು ತಾಲೂಕು ಆಸ್ಪತ್ರೆಗಳಿಗೆ ಕನಿಷ್ಠ ಇಬ್ಬರು ಸ್ತ್ರೀರೋಗ ತಜ್ಞರು, ಇಬ್ಬರು ಅರವಳಿಕೆ ತಜ್ಞರು, ಇಬ್ಬರು ಮಕ್ಕಳ ತಜ್ಞರು ಮತ್ತು ಒಂದು ರೇಡಿಯಾಲಜಿಸ್ಟ್, ಇಷ್ಟು ಕಡ್ಡಾಯವಾಗಿ ನಾವು ಇಡಬೇಕು. ಅದು ತಾಲೂಕು ಆಸ್ಪತ್ರೆ ಇಪ್ಪತ್ನಾಲ್ಕು ಗಂಟೆ ನಡಿಬೇಕು. ಈ ಹೆರಿಗೆಗಳಿರ್ಬೋದು, ಮಕ್ಕಳ ವಿಚಾರ, ಹೆಣ್ಮಕ್ಳ ವಿಚಾರದಲ್ಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಡಿಬೇಕು ಅಂತ ಒಂದು ತೀರ್ಮಾನವನ್ನು ಮಾಡಿ ಸ್ವಲ್ಪ ನಮ್ಮಲ್ಲೇ ಅದನ್ನು ಒಂದು ಮರು ಜೋಡಣೆ ಮಾಡಿ ಎಲ್ಲ ನಮ್ಮ ತಾಲೂಕು ಆಸ್ಪತ್ರೆಗೆ ಇದನ್ನು ಕೊಡ್ತಕ್ಕಂಥದ್ದಕ್ಕೆ ತೀರ್ಮಾನ ಆಗಿದೆ.
ಈಗ ಪರಶುರಾಂಪುರನು ಸತ್
ಅದು ಬರುವ ತಿಂಗಳು ನಾವು ಕೌನ್ಸಿಲಿಂಗ್ ಮುಖಾಂತರ ಅದನ್ನು ಮಾಡಿಸ್ತೀವಿ. ಅದೇ ರೀತಿಯಾಗಿ ಬೇರೆ ಈಗಾಗಲೇ ನಮ್ಮ ಕಂಪಲ್ಸರಿ ಮೆಡಿಕಲ್ ಸರ್ವಿಸ್ ಮುಖಾಂತರ ಸುಮಾರು ಎಲ್ಲ M B B S doctor ಸುಮಾರು ಸಾವಿರದ ಎಂಟುನೂರ ಐವತ್ತು ಜನರನ್ನು ನಾವು ಭರ್ತಿ ಮಾಡಿದ್ದೀವಿ. ಎಂ ಬಿ ಬಿ ಎಸ್ ಪೋಸ್ಟ್ಗಳನ್ನು ಬಹುತೇಕ ಎಲ್ಲ ಭರ್ತಿಯಾಗಿದೆ. ಕೆಲವೇ ಕೆಲವು ಅಲ್ಲಿ ಇಲ್ಲಿ ವೇಕೆನ್ಸಿ ಇರ್ಬೋದು. ಸ್ವಲ್ಪ ತಜ್ಞ ವೈದ್ಯರು ಏನಾದರೂ ವೇಕೆನ್ಸಿ ಇದೆಯಲ್ಲ ನನಗೆ ಗೊತ್ತಿಲ್ಲ. ಇಲ್ಲಿ ನಿಮ್ಮ ತಾಲೂಕಲ್ಲಿ ಇದೆಯಾ?
ಹೌದು ಸರ್.
ಯಾವುದಿದೆ?
ಬೇಗ ತಜ್ಞ ವೈದ್ಯರು ಸರ್, ಮೂರು ನಾಲ್ಕು ಪೋಸ್ಟ್ ನಮ್ಮಲ್ಲಿ ಇದು ಮಾಡಿದ್ದಾರೆ.
ಹ್ಮ್
ಅದಕ್ಕೆ ರೀಪ್ಲೇಸ್ಮೆಂಟ್ ಸರಿಯಾದ ರೀತಿಯಲ್ಲಿ ಆಗಿಲ್ಲ ನೀವೆಲ್ಲ.
ಇಲ್ಲ, ಯಾವ ಯಾವ ಇದು
ಆ, ನಮ್ದು ಆ, ಇದು ಸರ್,
ಚರ್ಮ ಡಾಕ್ಟ್ರು,
ಸ್ಕಿನ್, ಹಾ, ಆಪ್ಥಮಾಲಜಿ, ಸ್ಕಿನ್
ಸ್ಕಿನ್ನು, ಆಮೇಲೆ ಇವರು ಜನರಲ್, ಆಮೇಲೆ ಇದು
ಫಿಸಿಷಿಯನ್ ಒಬ್ಬರು, ಫಿಸಿಷಿಯನ್ ಒಬ್ಬರು ಸರ್.
ಫಿಸಿಷಿಯನ್. ಓಕೆ,
ಅವರೆಲ್ಲ ಇಲ್ಲೇ ನಮ್ಮ ಜಿಲ್ಲೆಗೆ ಹೋಗ್ತಾರೆ.
ಸರ್ಜನ್ ಸರ್ಜನ್.
ಅದಕ್ಕೆ ಮೊನ್ನೆ ಕೌನ್ಸಿಲಿಂಗ್ ಎಲ್ಲ ಆಗಿರೋದು ಅದು ಅದು ಕಾದು.
ಕೌನ್ಸಿಲಿಂಗ್ ಅಲ್ಲಿ ಅದು ಆಗಿರ್ತದೆ. ಅದೇನಾಗ್ತದೆ, ಈಗ ಕಾಂಟ್ರಾಕ್ಟ್ ಮೇಲೆ ಕೂಡ ತಗೊಳಕ್ಕೆ ನಾವು ಹೇಳಿದ್ದೀವಿ. ಆದರೆ ಬಹುಶಃ ಬಹುತೇಕ ಕಾಂಟ್ರಾಕ್ಟ್ ಮೇಲೆ ಅದಕ್ಕೆ ಬರೋದಕ್ಕೆ ಕಷ್ಟ ಆಗಿರ್ಬೋದು. ಆದರೂ ನಾನು ಇದ್ರ ಬಗ್ಗೆ ಗಮನ ಕೊಟ್ಟು ನಾನು ಚರ್ಚೆ ಮಾಡಿ ಯಾವ ರೀತಿಯಾಗಿ ಅದನ್ನು ಬಗೆಹರಿಸಬೇಕು ಅಂತ ನಾನು ಖಂಡಿತ ನೋಡ್ತೀನಿ. ಯಾಕಂದರೆ ಇದು ಒಂದು ಬಹಳ ಮುಖ್ಯವಾದಂಥ ಕೇಂದ್ರ ಇದು. ಈ ಒಂದು ಆಸ್ಪತ್ರೆ ಇಲ್ಲಿ ಹೆಚ್ಚು ಸೌಲಭ್ಯ ಕೊಟ್ಟಷ್ಟು ಸುತ್ತಮುತ್ತ ಜನರಿಗೆ ಎಲ್ರಿಗೂ ಅನುಕೂಲ ಆಗ್ತದೆ. ಯಾಕಂದ್ರೆ ಬರೋದಕ್ಕೆ ಹೋಗೋದಕ್ಕೆ ಇಲ್ಲಿ ಬಹಳ ಚೆನ್ನಾಗಿದೆ ವ್ಯವಸ್ಥೆ. ಆದ್ದರಿಂದ ಖಂಡಿತವಾಗಿ ಅದ್ರ ಬಗ್ಗೆ ಗಮನ ಕೊಟ್ಟು ಸರಿಪಡಿಸುವಂಥ ಕೆಲಸ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.